ನೋಡ್ರಿ, ಇವೆಲ್ಲ ಮಿನಿ ಬಾಂಬೆ ಟೈಪ್ ಸ್ನೇಹಿತರೆ. ನೋಡ್ರಿ, ಎಲ್ಲ ಕಾಸ್ಟ್ನವ್ರಿಗೂ ಬೇಕಾಗುವಂತ ಹೋಲ್ಸೇಲ್ ಅಂಗಡಿಗಳು ನೋಡ್ರಿ. ಎಲ್ಲ ನೀವು ಸ್ವಲ್ಪ ಗಮನ ಕೊಟ್ಟು ನೋಡಿದ್ರಿ ಅಂತ ಇಲ್ಲ ನೋಡ್ರಿ, ಅಡ್ಡಿ ಇಲ್ಲ, ಮಾರ್ಕೆಟ್ ಸೂಪರ್ ಐತಿ ಇದು. ಇವೆಲ್ಲ ಸ್ಟ್ರೀಟ್ ಒಳಗಿರುವಂತ ಮಾರ್ಕೆಟ್ಗಳು ಇವೆಲ್ಲ. ಇದ ಈ ಕಡೆ ಏನೈತಿಲ್ಲ ಇದೆಲ್ಲ ನೋಡ್ರಿ. ಇಲ್ಲಿಂದ ಇವೆಲ್ಲ ಅಂಗಡಿಗಳು. ನಾವು ಬೆಂಡಿ ಬಜಾರ್ ಒಳಗೆ ಏನೇನ್ ಸಿಗ್ತೈತಿ ಎಲ್ಲ ನೋಡ್ಬೋದು ಇಲ್ಲಿ. ಈ ತರ ನೋಡ್ರಿ ಸ್ನೇಹಿತರೆ, ಇಲ್ಲೆಲ್ಲ ಎಕ್ದಮ್ ಸಸ್ತಾ ಒಳಗ ಹಚ್ಚಿರ್ತಾರ ಸ್ನೇಹಿತರೆ. ನೋಡ್ರಿ ಹಿಂಗ ಇಲ್ಲದು ಸ್ವಲ್ಪ ರಶ್ ಐತಿ ನೋಡ್ರಿ. ಅಲ್ಲಿ ಏನಾಗೈತಿ ಎಲ್ಲ ಸ್ವಲ್ಪ ಚೇಂಜಸ್ ಮಾಡ್ಯಾರಲ್ಲ, ಹಂಗಾಗಿ ಸ್ವಲ್ಪ ರಶ್ ಕಡಿಮೆ ಐತಿ. ಬೆಳಗಾವ್ ಮಾರ್ಕೆಟ್ ನಿಂದ ನಾ ಸ್ಟಾರ್ಟ್ ಮಾಡೋ ಸ್ನೇಹಿತರೆ, ಆಮೇಲೆ ಒಂದೊಂದು ಒಂದೊಂದು ವಿಡಿಯೋ ನಿಮಗೆ ತೋರಿಸ್ತಾನೆ ಅಂತ. ಇದು ನೋಡ್ರಿ, ಈ ತರ ಅಂಗಡಿಗಳೆಲ್ಲ ಇರ್ತಾವ ಇಲ್ಲಿ, ಗೀಚ್ ಅಂಗಡಿಗಳು ನೋಡ್ರಿ. ಇದಕ್ಕೆ ಯಾವ ಏರಿಯಾ ಅಂತಾರೆ? ಯಾವ ಏರಿಯಾ ಅಂತಾರೆ ಇದಕ್ಕೆ? ಇದು ಓಣಿ ಯಾವ ಓಣಿ ಅಂತಾರೆ ಇದು?
ಗಣಪತಿಯಲ್ಲಿ.
ಗಣಪತಿ ಗಲ್ಲಿ. ಇಲ್ಲೆಲ್ಲ ಇದು ಬಟ್ಟೆ ಮಾರ್ಕೆಟ್ ಅದು ಸಿಗ್ತೈತಿ. ಬೆಂಡಿ ಬಜಾರ್ ಅಂದ್ರೆ ಹಿಂಗ್ ಹೋಗಿ ಲೆಫ್ಟ್, ಇನ್ನು ಮುಂದೆ.
आगे से जाओ।
ಓಕೆ ಸ್ನೇಹಿತರ, ಇಲ್ಲೇ ಐತ್ಲಾ ಇದು ಗಣಪತಿ ಗಲ್ಲಿ ಅಂತ ನೋಡ್ರಿ, ಬೆಳಗಾವದ ಗಣಪತಿ ಗಲ್ಲಿ. ಎಲ್ಲ ಬಟ್ಟೆ ಮಾರ್ಕೆಟ್ನ ಕಾಣಕತ್ತಾವ ಸ್ನೇಹಿತರೆ. ಹಣ್ಣುಗಳು ಹಚ್ಚಾರ ನೋಡ್ರಿ ಇಲ್ಲಿ. ಈ ತರ ಬಟ್ಟೆಗಳು ಸಿಗ್ತಾವ, ಚೀಪ್ ಅಂಡ್ ಬೆಸ್ಟ್ ಒಳಗೂ ಹಚ್ತಾರ ಇಲ್ಲಿ ನೋಡ್ರಿ. ಅಡ್ಡಿ ಇಲ್ಲ, ಬೆಳಗಾವಿ ಚಲೋ ಮಾಡಿಟ್ಟಾರ ಸ್ನೇಹಿತರೆ. ಕ್ಲೀನು ಐತಿ, ಕ್ಲೀನು ಐತಿ. ಆಮೇಲೆ ಬಡವರು ಬದುಕೊಳಕ್ ಒಂದ್ ದಾರಿ ಮಾಡ್ಕೊಡ್ಬೇಕು ಸ್ನೇಹಿತರೆ. ನೋಡ್ರಿ ಹಿಂಗ ಅಂಗಡಿಗಳು ನೋಡ್ರಿ, 100ಕ್ಕೆ 2 ಕಿಲೋ ಅಂತ ನೋಡ್ರಿ. ಇಲ್ಲೇ ಇಲ್ಲೇ 100 ರೂಪಾಯಿಗೆ 2 ಕಿಲೋ ಸ್ನೇಹಿತರೆ. ಈಗ ನಾವು ಹೊಂಟೇವಿ ಗಣಪತಿ ಗಲ್ಲಿ ಒಳಗೆ. ಈ ತರ ಅಂಗಡಿಗಳು ನಿಮ್ಗೆ ಸಿಗ್ತಾವ, ಎಕ್ದಮ್ ಚೀಪ್ ಅಂಡ್ ಬೆಸ್ಟ್ ನೋಡ್ರಿ. ಕಾರ್ತಿಕ ಸಾರೀಸ್ ಆರ್ಟ್ಸ್ ಇದೆಲ್ಲ ನೋಡ್ರಿ, ಸಾರಿ ಅಂಗಡಿ ಅಂತೀವಿ, ಸಾಡಿ ಅಂಗಡಿ. ಓಕೆ, ಇವೆಲ್ಲ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಅಂಗಡಿಗಳು ಏರಿಯಾ ನೋಡ್ರಿ. ಸೈಡ್ನಿಂದ ಹೋಗಂತಾರ್ರಿ, ಮತ್ತೆ ಯಾವ ಟಚ್ ಮಾಡಿದ್ರ. ಇವೆಲ್ಲ ಬಟ್ಟೆ ಅಂಗಡಿ ನೋಡ್ರಿ, ಎಲ್ಲ ಬಟ್ಟೆ ಅಂಗಡಿ ಯಾವ ಇವ ಎಲೆಕ್ಟ್ರಿಕಲ್ ಅಂಗಡಿನೂ ಅದಾವ ನೋಡ್ರಿ ಸ್ನೇಹಿತರೆ. ನೋಡ್ರಿ ಇಲ್ಲಿ 100ಕ್ಕೆ 2 ಕಿಲೋ ಅಂತ, 100 ರೂಪಾಯಿಗೆ 2 ಕಿಲೋ ಅಂತ ಸಸ್ತಾ ಐತೆ ಸ್ನೇಹಿತರೆ ಬೆಳಗಾವ. ಇವೆಲ್ಲ ನೈಟ್ ಪ್ಯಾಂಟ್ ಅದು ಎಲ್ಲ ಹಚ್ಚಿರ್ತಾರೆ ನೋಡ್ರಿ. ಚಪ್ಪಲ್ ಅಂಗಡಿ. ಓ ನೋಡ್ರಿ, 100 ರೂಪಾಯಿಗೆ 2 ಕಿಲೋ. ಇವು ದೊಡ್ಡ ಬಾರಿ ಅಂತ ಸ್ನೇಹಿತರೆ. ನೋಡ್ರಿ, ಕಿಲೋಕ್ಕ 50 ಅಂತ. ಹಿಂಗ ಸ್ಟೇಷನರಿ ಐಟಮ್ಗಳು ಸಿಗ್ತಾವ ನಿಮಗಿಲ್ಲೆಲ್ಲ. ನೋಡ್ರಿ, ಬೆಳಗಾವ್ ಮಸ್ತ್ ಐತ್ ಬಿಡ್ರಿ ಸ್ನೇಹಿತರೆ, ಎಕ್ದಮ್ ಆರಾಮ್ ಅಡ್ಡಾಡ್ಬೋದು ನೀವು, ಮಾರ್ಕೆಟು ಮಾಡ್ಬೋದು ಬೇಕಾದಂಗೆ. ಹುಬ್ಳಿ ಮತ್ತು ಬೆಳಗಾವ್ ಎರಡು ಸಸ್ತಾ. ಇಲ್ಲೇನೋ ಆಚಾರ ನೋಡ್ರಿ ಇಲ್ಲಿ. ಇಲ್ಲಿಂದ ಡ್ರೆಸ್ ಮಾರ್ಕೆಟ್ ಚಾಲೂ ಆಗೈತೆ ಸ್ನೇಹಿತರೆ. ನೋಡ್ರಿ, ಡ್ರೆಸ್ ಎಲ್ಲ ಡ್ರೆಸ್ ಮಾರ್ಕೆಟ್ ಇಲ್ಲಿ ಕೇಳೋಂತ. ಇದು ಯಾವನಿ ಅಂತಾರ ಇದಕ್ಕೆ?
ಇದು ಬತ್ಕಂಡಗಲ್ಲಿ.
ಹಾ,
ಬತ್ಕಂಡಗಲ್ಲಿ.
ಆಮೇಲೆ ಬೆಂಡಿ ಬಜಾರ್ ಅಂದ್ರೆ
ಬೆಂಡಿ ಬಜಾರ ಆ ಓನ್ಯಾಗಿನ ನೆಕ್ಸ್ಟ್
ಹಿಂಗು ಬರ್ತೈತಿಲ್ರಿ, ಹಿಂಗ್ ಒಳಗಿಂದ ಒಳಗೆ.
ಹಂಗೂ ಬರ್ತದ ನಾವು.
ಇದು ಎಲ್ಲಿ ಮಟ ಐತ್ರಿ ಇದು ಹಿಂಗ ಮಾರ್ಕೆಟ್?
ಇದು ಅದು ಮಾರ್ಕೆಟ ಎಲ್ಲ
ಅಲ್ಲ, ಈ ಮಾರ್ಕೆಟ್ ರೀ ಇದು ಗಣಪತಿ ಗಲ್ಲಿ ಮಾರ್ಕೆಟ್ ಎಲ್ಲಿ ಮಟ ಹೋಗ್ತೀರಿ ಇದು?
ಮ್ಯಾಗಿನ ಹಿಡ್ದ ತೆಳಗಿನ ಮಠ ಲಾಸ್ಟ್ ಎಂಡಿಗೆ, ಲಾಸ್ಟ್ ಎಂಡ್ ಅಲ್ಲಿ ಗಣಪತಿ ಗುಡಿ ಐತ್ಲ ಅಲ್ಲಿ.
ಲಾಸ್ಟ್ ಎಂಡ್ ಎಲ್ಲಿಗೆ ಆಗ್ತೈತ್ರಿ ಇದು? ಅಲ್ಲಿಗೆ ಎಂಡ್ ಆಗ್ತೈತೇನ್ರಿ?
ಹಾಂ, ಕಲ.
ಈ ಮಾರ್ಕೆಟ್ ಒಳಗ ಹೆಚ್ಚಾಗಿ ಏನ ಮಾರ್ಕೆಟ್ ಇದಾಗ್ತೈತ್ರಿ ಇಲ್ಲಿ?
ಹಾಂ, ಎಲ್ಲ ಎಲ್ಲ ಒಟ್ಟಿಗೆ ಎಲ್ಲ ಹರಚಿಗೆ ಎಲ್ಲ ಮಿಕ್ಸ್ ಐತಿ.
ಅಂಗಡಿ ಯಾವ ಅಂಗಡಿ ಇದಾಗ್ತೈತ್ರಿ? ಮತ್ತೀಗ ಅಲ್ಲಿ ಎಲ್ಲದ ಫುಲ್ ಕ್ಲಿಯರ್ ಮಾಡ್ಯಾರಲ್ಲ, ಅಲ್ಲಿ ಅಷ್ಟು ಟ್ರಾಫಿಕ್ ಇಲ್ಲಲ್ಲ ಈ ಮಾರ್ಕೆಟ್ ಒಳಗ್ರಿ?
ಎಲ್ಲಿ
ಅಲ್ಲಿ ಫಸ್ಟ್ ಓಣಿ
ಸಿಗಡೆ ಓಣಿ.
ಅಲ್ಲಿ ಮುಂದೆ ಐತ್ಲಾ ಈಗ ಇಲ್ಲಿ ಫಸ್ಟ್ ಐತ್ಲಲ್ರಿ ಇಲ್ಲಿ ಪೊಲೀಸ್ ಅದು ಏನೋ ಇದ್ ಮಾಡ್ಯಾರ ಅಂತ, ಕ್ಲೀನ್ ಮಾಡ್ಸ್ಯಾರ ಅಂತ, ಅಲ್ಲಿ ಸೈಡಿಗೆ ಏನೋ ಇದ್ ಮಾಡ್ಸ್ಯಾರ ಅಂತ.
ಹಾಂ, ಆಗ ಇವತ್ತು ಅದೆಲ್ಲ ಸ್ವಲ್ಪ, ಹಾಂ, ಅದು ಸ್ವಲ್ಪ ಅದು ಸೈಡ್ಗೆ ಇದ್ದಾಗ ಹಿಂಗೆಲ್ಲ ಮುಕ್ಕಳೆ ಕಾಣಕತ್ತೈತಿ.
ಹೋ, ಕ್ಲಿಯರ್ ಮಾಡ್ಸಿದ್ದಕ್ಕೆ.
ಹಾಂ, ಕ್ಲಿಯರ್ ಮಾಡ್ತಾರೆ
ಈಗ ಇದು ಅಲ್ಲಿ ಗಣಪತಿ ಗುಡಿ ಮಠ, ಇದು ಗಣಪತಿ ಗಲ್ಲಿ ಮಾರ್ಕೆಟ್ ಇದು.
ಅಲ್ಲಿ. ಹಾಂ, ಪ್ರತಿ ಶನಿವಾರ ಸಂತೆಗಿಂತ ಇಲ್ಲ, ಬಂದ್ ಆತ್ರಿ.
ಇದು ಸಂತಿ ಯಾವಾಗ ಆಗ್ತೈತ್ರಿ ಇದು ಹೆಚ್ಚಾಗಿ? ಶನಿವಾರ ಜೋರ್ ಗರ್ದಿ ಇರ್ತೈತಿ ಹಂಗ ಡೈಲಿನ.
ಹಾಂ, ಡೈಲಿ 24.
ಆ ಬೆಡ್ ಹಾ ರೀ, ಅವಾಗ ಫುಲ್ ಗಿಚ್ಚಿರ್ತೈತ್ರಿ ಇದು.
ಮೊದಲಿತ್ತು ಅದು ಶನಿವಾರ ಅಂದ್ರೆ 25 ವರ್ಷದಿಂದ. ಗಚ್ಚಳಿಗೆ ಅಂದ್ರೆ ಅವಾಗ ಸಂಖ್ಯೆ ಬೇರೆ ಇತ್ತು.
ಹಾ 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 ಹಾ
ಈಗ 30 ವರ್ಷದಿಂದ. ಅವಾಗ ಇದು ಇನ್ನೂ ಮಸ್ತ್ ಪೆನ್ನು ಆಗಿರ್ಕಿಲ್ಲ.
ಹಾ ಹಾ ಹಾ
ಇದು ಈ ಇಲ್ಲಿಂದ ಹಿಡ್ದ ಅಲ್ಲಿಂದ ಹಿಡ್ದ ಡಬಲ್ ಲೈನ್ ಕೊಡ್ತೈತಿ.
ಹಾ ರೀ,
ಮಾಸ್ಟರ್ ಇಲ್ಲಿ ಅಂಗಡಿ ಇಲ್ಲಿ ಇತ್ತು, ಮಾಸ್ಟರ್ ಪ್ಲಾನ್ ಇದ್ರಿಗಿಲ್ಲ ಅವಾಗ.
ಹಾ ರೀ, ಇಲ್ಲಿಂದ ರೀ.
ಹಾಂ, ಇಲ್ಲಿ ಮಟ್ಟ ಅವಾಗ ಬೆನ್ನಿ ಗಿನ್ನಿ ಬೆನ್ನಿ ಬುಟ್ಟಿ ಎಲ್ಲ ಮಂದಿ ತಗೊಳಕ್ 30-40 ವರ್ಷದಿಂದ ಅದು ಭಾರಿ ಇತ್ತು.
ಹಾ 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 ರೀ, ಇಲ್ಲಿ ಮಟ ಇಲ್ಲೆಲ್ಲ ಹಚ್ತಿದ್ರಿ
ನಡಕ್ ಸುಧಾ ಹಸ್ತಿದ್ರಿ. ನಡಕ್ ಸುಧಾ
ಈ ಈ ಈ ಸಣ್ಣ ರೋಡ್ನ್ಯಾಗ ರೀ.
ಅವಾಗ ಕಾರ್ ಗಾಡಿ ಗಾಡಿ
ಇದ್ದಿರ್ಕಿಲ್ಲ, ಟ್ರಾಫಿಕ್ ಇರ್ಲಿಲ್ಲ. ಎಲ್ಲೆಲ್ಲಿಂದ ಜನ ಬರ್ತಿತ್ರಿ ಇಲ್ಲಿ ಮಾರ್ಕೆಟ್ ಮಾಡ್ಬೇಕಂದ್ರ?
ಆದ ಠಿಕಾಣ ಐತಲ್ಲ, ಐತ ಎಲ್ಲ ಹಳೆ ಹಳೆ ಭಾಳ ಅದಾವ.
ಸುತ್ತಮುತ್ತ ಹಳ್ಳಿಯಿಂದ ಎಲ್ಲ ಬರ್ತಿದ್ರು. ಹಾ ಹಾ
ಈಗೆಲ್ಲ ಎಲ್ಲ ಸುಧಾರಣೆ ಬೇರೆ ಆತ.
ಈಗೆಲ್ಲ ಮನೆಗೆ ಮುಟ್ಸಾಕತ್ ಬಿಟ್ರಲ್ಲ ಈಗೆಲ್ಲ ಪ್ರತಿಯೊಂದು
ಹಾ, ಎಲ್ಲ ಹಿಂಗಾತ ಈಗ ಬಜಾರ್ಗೆ ಬರುದಿಲ್ಲ ಈಗ. ಹಾ ರೀ, ಹೋಗಿ.
ಒಂದ್ ಕಡೆ ಆಗ್ತೈತಿ ನೋಡಿ ಸ್ನೇಹಿತರೆ. ಹಿಂಗ ಹೆಂಗ್ರಿ?
100 ರೂಪಾಯಿ 1.5 ಕಿಲೋ ಸರ್.
100 ರೂಪಾಯಿಗೆ 1.5 ಕಿಲೋ ನೋಡಿ ಸ್ನೇಹಿತರೆ, 100 ರೂಪಾಯಿಗೆ 1.5 ಕಿಲೋ ಅಂತ ಬಾಳ ಕಡಿಮೆ ಇರ್ಲ ರೇಟ
ರೇಟ್ ಕಮ್ಮಿ ಐತಿ ಸರ್, ಈಗ ಸೀಸನ್ ಇಲ್ಲಲ್ಲ, ವ್ಯಾಪಾರನ ಇಲ್ರಿ, ಕಮ್ಮಿ ಐತಿ.
ಅದ್ರ ಸಲ. ಹೌದು, ಮಂದಿ ಕಡಿಮೆನ ಕಾಣತ್ತಾರ, ಒಟ್ಟ ಜನ ಇಲ್ಲ.
ಏನ್ ಸುಟ್ಟಿ ಜಮಾನ್ದಾಗ ಎಲ್ಲಿ ಮಂದಿರಿ, ಏನ್ ತಿರ್ಗೋದೀಗ ಎಲ್ಲ ಇದೈತಿ, ಸುಟ್ಟಿ ವಿಚಾರಗಳು ನಡ್ಯಾಕತ್ತಾವ.
ಅದು ಕರೆನ.
ನೋಡಿ ಸ್ನೇಹಿತರ, ತುಟ್ಟಿ ಜಮಾನ ಬಂದೈತೆ ಅಂತ ಹೇಳಿ ಎಲ್ಲ ಏನು ಯಾರು ಏನು ಹೇಳಲ್ರಿ ಅಂತ ಹೇಳ್ತಾರೆ. ಹಿಂಗಾಗಿ ಈಗ ನಾವು ಏನ್ ಮಾಡೋಣ, ಗಣಪತಿ ಗುಡಿ ಅಂತ ಹೇಳ್ಯಾರಲ್ಲ, ಅಲ್ಲಿ ಮಟ್ಟ ಅಡ್ಡಾಡ್ ಬರ್ರಿ ನೀವು. ಹಿಂಗ ನಿಮ್ಗೆ ಅಂಗಡಿಗಳೆಲ್ಲ ನೋಡಕ್ ಸಿಗ್ತಾವ. ಈ ಆಟೋಗಳಂತೂ ಎಲ್ಲಾ ಕಡೆ ಹೋಗಿ ಓಡಾಡ್ತಾವ ಸ್ನೇಹಿತರು. ಅಷ್ಟ ನೋಡ್ರಿ ಇಲ್ಲಿ, ಇಲ್ಲೇ ಹಿಂಗಿಂತ ಅಂಗಡಿಗಳೆಲ್ಲ ಇರ್ತಾವ, ಹೋಲ್ಸೇಲ್ ಅಂಗಡಿಗಳು. ಬ್ಲ್ಯಾಕ್ ದ್ರಾಕ್ಷಿ ನೋಡ್ರಿ ಇಲ್ಲಿ, ಬ್ಲ್ಯಾಕ್ ದ್ರಾಕ್ಷಿ ಹೆಂಗ್ರಿ? ಬ್ಲ್ಯಾಕ್ ದ್ರಾಕ್ಷಿ
ಬರ್ರಿ, 100 ರೂಪಾಯಿ ಅರ್ಧ ಕಿಲೋ ರೀ.
ಹೆಂಗ್ರಿ? 100 ರೂಪಾಯಿ ಅರ್ಧ ಕಿಲೋ ಸ್ನೇಹಿತರೆ, 100 ರೂಪಾಯಿ ಅರ್ಧ ಕಿಲೋ ಅಂತ ನೋಡ್ರಿ ಬ್ಲ್ಯಾಕ್ ದ್ರಾಕ್ಷಿ. ಕಲರ್ಸ್ನು ನೋಡಕ್ ಸಿಗ್ತಾವ ನಿಮಗೆ, ಎಲ್ಲಾ ನೋಡಕ್ ಸಿಗುತ್ತೆ ನಿಮಗೆ ಇಲ್ಲಿ ಮಾರ್ಕೆಟ್ನಾಗ. ನೋಡ್ರಿ ಇಲ್ಲ 50 ರೂಪಾಯಿ ಕಿಲೋ ಅಂತ ನೋಡ್ರಿ ಇಲ್ಲ, 1.5 ಕಿಲೋ 50 ರೂಪಾಯಿ ಅಂತ ಏನ್ ಮಾಡ್ತೀರಿ? ಕಿಲೋ 100 ಅಂತ ನೋಡ್ರಿ ಇಲ್ಲಿ. ನೋಡ್ರಿ 100 ರೂಪಾಯಿಗೆ 2 ಕಿಲೋ ಅಂತ ಏನ್ ಮಾಡ್ತೀರಿ? ಅಡ್ಡಾಡಕ್ ನೋಡ್ರಿ ಇಲ್ಲಿ ಸ್ನೇಹಿತರೆ. ಹಾ ನೋಡ್ರಿ ನೋಡ್ರಿ ಸ್ನೇಹಿತರೆ, ಹಿಂಗ ಇದದು ನಡೀತಿರ್ತೈತಿ, ಇಲ್ಲ ಮಾರ್ಕೆಟಿಂಗ್ ನಡೀತಿರ್ತೈತಿ. ಇಲ್ಲಿ ಏನೇನೋ ಮಾಡಾಕತ್ತಾರ, ಇದು ಏನೋ ನಡಾಕತೈತಿ, ನಡೀಲಿ ಬಿಡ್ರಿ, ಅವ್ರ ಪಾಡಿಗೆ ಅವ್ರ ಏನು ಮಾಡಾಕತ್ತಾರ. ನಾವು ಮಾರ್ಕೆಟ್ ಅಡ್ಡಾಡೋಣ ಸ್ನೇಹಿತರೆ. ಇದೇನೈತ್ಲ ಅಗದಿ ಹೋಲ್ಸೇಲ್ ಅಂಗಡಿ ನೋಡ್ರಿ. ಇಲ್ಲೇ ಈ ತರ ಎಲ್ಲ ಸಣ್ಣ ಪುಟ್ಟ ಅಂಗಡಿಗಳು ನೋಡಕ್ ಸಿಗ್ತಾವ ನಿಮ್ಗೆ. ನೀವು ಹುಬ್ಳಿ ಲಾಸ್ಟ್ ಟೈಮ್ ಹುಬ್ಳಿದ ಶಾ ಬಜಾರ್ ಅದು ನೋಡಿದ್ರಲ್ಲ, ಅದ್ರಂಗನ ಅನಸ್ತೈತಿ ಇದು ಸ್ವಲ್ಪ ಚೇಂಜ್. ಈ ತರ ಎಲ್ಲ ನಿಮಗ ಮಾಡರ್ನ್ ಡ್ರೆಸ್ ನೋಡಕ್ ಸಿಗ್ತಾವ ನಿಮ್ಗೆ. ಮಾಡರ್ನ್ ಅಂದ್ರೆ ಯಾರು ಹಾಕೊಂಡ್ ಹೊರಗೆ ಅಡ್ಡಾಡಂಗಿಲ್ಲವ. ಸಣ್ಣ ಪುಟ್ಟ ಡ್ರೆಸ್ಗಳು ಸಿಗ್ತಾವ ನೋಡ್ರಿ ಸಣ್ಣ ಪುಟ್ಟ ಹುಡುಗರಿಗೆ. ನೋಡ್ರಿ ನೋಡ್ರಿ ಹಿಂಗ ಈ ಕಡೆನೂ ಐತಿ. ಹುಬ್ಳಿನೂ ಇದು ಎರಡು ಮಸ್ತ್ ಐತಿ ನೋಡ್ರಿ. ಹಿಂಗ ಸಣ್ಣ ಪುಟ್ಟ ಅಂಗಡಿನೂ ಇಟ್ಟಿರ್ತಾರ. ಇವೆಲ್ಲ ಇದ್ ನೋಡ್ರಿ, ಇದು ಕರ ಕೊಟ್ಟೋದು ಅಡಿಗೆ ಮನಿ ಇವೆಲ್ಲ ನೋಡ್ರಿ. ಎಕ್ದಮ್ ಮಸ್ತ್ ಐತಿ ಸ್ನೇಹಿತರ, ಆರಾಮ್ಸೆ ಅಡ್ಡಾಡ್ಬೋದು ನೀವು. ಮಾರ್ಕೆಟ್ ಸೂಪರ್ ಐತ್ ಬಿಡ್ರಿ. ಮಾರ್ಕೆಟ್ನಾಗ ಅಡ್ಯಾಡ ಜನಾನು ಅದಾರ. ಇಂಥ ಗುಡಿನೂ ಐತಿ, ಒಂದ್ ಸಣ್ಣ ಗುಡಿನೂ ಐತಿಲ್ಲ ಮಾರ್ಕೆಟ್ ಒಳಗ. ಎಲ್ಲಿ ಬಂದಪ್ಪ ನಾವೀಗ ಇದಕ್ ಬಂದೇವ್ ನಾವು, ಗಣಪತಿ ಗುಡಿ ಐತಂತಿಲ್ಲ, ಅಲ್ಲಿವರೆಗೆ ಇದು ಮಾರ್ಕೆಟ್ ಇರ್ತದೆ ಸ್ನೇಹಿತರ. ಗಣಪತಿ ಗುಡಿ ಅಂತ ಅಲ್ಲಿ ಮಟ್ಟ ಮಾರ್ಕೆಟ್ ಇರ್ತದೆ. ಇಲ್ಲಿ ಮಾಲಿಗಿಲ್ಲಿ ಕಾಣತಾವ ಅಂತಂದ್ರ ಇಲ್ಲೇ ಗುಡಿ ಇರ್ಬೋದು ಸ್ನೇಹಿತರೆ. ಅಲ್ಲಿವರೆಗೆ ಇದು ನೋಡ್ಲಿ ಈ ಕಡೆ ಒಂದ್ ರೌಂಡ್ ಹೋಗ್ಬರ ಅಂತ ಹೇಳ್ರಿ. ಇದೇನ್ ಶಾ ಬಜಾರಿಗೆ ಬಂದಂಗ ಅನ್ಸಾಕತೈತಲ್ಲ ಸ್ನೇಹಿತರೆ. ಇಲ್ಲಿ ನೋಡ್ರಿ ಕೈಪಲ್ಯ ಸಂತಿ ಇದೆ ನೋಡ್ರಿ. ಸಣ್ಣ ಪುಟ್ಟ ಇವೆಲ್ಲ ಪಪ್ಪಾಯ ಅನ್ನೋದು ಹಚ್ಚಿರ್ತಾರ. ಈಗ ಆರಾಮ ಅಡ್ಡಾಡ್ಬೋದು ಸ್ನೇಹಿತರೆ ನೀವು.
ಹಿಂಗೆಲ್ಲ ಪಪ್ಪಾಯ ಅನ್ಕನಾತ ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ ಈ ತರ ಚಲೋ ಚಲೋ ಇದ್ರೊಳಗೆ ಈ ಲೇಡೀಸ್ ಡ್ರೆಸ್ಗಳು ಸಿಗ್ತಾವ ನಿಮಗೆ ಇಲ್ಲಿ. ನೋಡ್ರಿ ಇಲ್ಲಿ ಇದೆಲ್ಲ ಲೇಡೀಸ್ ಡ್ರೆಸ್ಗಳು. ಅಡ್ಡಿ ಇಲ್ಲ ಮಾರ್ಕೆಟ್. ಇಲ್ಲೆಲ್ಲ ಸ್ವಲ್ಪ ಹೋಲ್ಸೇಲ್ ಅಂಗಡಿಗಳು ಕಾಣಾಕ್ತಾವ ನೋಡ್ರಿ. ಎಕ್ದಮ್ ಬೆಸ್ಟ್. ಶಾಯ್ ಬಜಾರ್ ನೋಡ್ದಂಗ ಆದ ಸ್ನೇಹಿತರೆ. ಆಮೇಲೆ ಮಾಡ್ರನ್ ನೋಡ್ರಿ ಇಲ್ಲಿ ಇವು ಎಂತೆಂತ ಡ್ರೆಸ್ ಅದಾವ ಮಾರ್ರೆ. ಎಕ್ದಮ್ ಏನ್ ಮಾಡ್ತೀರಿ ನೋಡ್ರಿ. ಇನ್ನು ಬೆಸ್ಟ್ ಅಂಗಡಿಗಳು ಇನ್ನು ತೆಗಿಯಾಕದಾರ. ಎಲ್ಲ ಹೋಲ್ಸೇಲ್ ಅಂಗಡಿಗಳು ಸ್ನೇಹಿತರೆ. ನೋಡ್ರಿ ಈಗ ನಾವೇನ್ ಮಾಡೋಣ ನೋಡ್ರಿ, ಈ ತರ ಡ್ರೆಸ್ಗಳೆಲ್ಲ ಸಿಗ್ತಾವ, ಅಡ್ಡಾಡ್ತಾವ ಸ್ನೇಹಿತರೆ ಇಲ್ಲೇ. ಇದ್ ನೋಡ್ರಿ, ಇದು ನೀವು ನೋಡಾದ್ರಿ ಈಗಿದ ಬೆಳಗಾವ ಗಣಪತಿ ಗಲ್ಲಿ ಮಾರ್ಕೆಟ್, ಗಣಪತಿ ಗಲ್ಲಿ ಮಾರ್ಕೆಟ್ ನೋಡ್ರಿ. ನೋಡ್ರಿ ಇವೆಲ್ಲ ಸಣ್ಣ ಹುಡುಗರ ಬಟ್ಟೆಗಳು ಸಿಗ್ತಾವ ನಿಮಗೆ ಇಲ್ಲಿ ನೋಡಾಕ. ಇಲ್ಲಿಂದ ಹಿಂಗ್ ಮುಂದ್ ಹೋದಂಗ ಹೋದಂಗ ಇಲ್ಲ ಐತ್ ನೋಡ್ರಿ. ಮಾರ್ಕೆಟ್ ಗಿರ್ಗಿಟ್ ಸುತ್ತಾಡ್ಬೋದು ಸ್ನೇಹಿತರೆ ನೀವು, ಎಕ್ದಮ್ ಗಿಚ್ ಎಕ್ದಮ್ ಮಸ್ತ್. ಇಲ್ಲಿಂದ ಬೆಂಡಿ ಬಜಾರ್ ಹೋಗುವಂತ ಗಣೇಶ್ ಮಂದಿರ ಇಲ್ಲಿಗೆ ಎಂಡ್ ಸ್ನೇಹಿತರೆ. ಇದು ಗಣೇಶ್ ಮಂದಿರ ಐತಲ್ಲ ಇಲ್ಲಿ. ಹಾ ನಿಮಗೆ
ಹಂಗ್ರಿ 98861223 22376.
ಆ ಅಂಗಡಿಯಲ್ಲಿ ಬರ್ ಇಲ್ಲಿ ನೋಡ್ರಿ ಸೇಲ್ ಹಚ್ಚಾರ ನೋಡ್ರಿ. ಮೇನ್ ಇಲ್ಲಿ ನೋಡ್ರಿ, ಈ ತರ ಫೋಟೋ ಅಂಗಡಿ, ಬಳೆ ಅಂಗಡಿ ಎಲ್ಲ ಸಿಗ್ತಾವ ನಿಮ್ಗೆ. ಇದು ಸಣ್ಣ ಪುಟ್ಟ ಏರಿಯಾ ಅಂಗಡಿಗಳು.
ಯಾವ ಚಾನಲ್ ರೀ?
ಇದು HALIYAL Betageri vlog.